Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. sankranti ಹಬ್ಬದ ಕಂಟಿನ್ಯೂಷನ್ vlog ಆಗಿರುತ್ತೆ. ಹಬ್ಬದ ದಿನ ಈವ್ನಿಂಗ್ ಎಲ್ಲೆಲ್ಲಿ ನಾನು ಎಳ್ಳು ಬೆಲ್ಲ ಕೊಡೋಕ್ಕೆ ಹೋದೆ ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ವಾಯ್ಸ್ ನೋಡಿ ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಸೊ ಫುಲ್ಲು ವಾಯ್ಸ್ ಬ್ಲಾಕ್ ಆಗಿಬಿಟ್ಟಿದೆ. ವಿಡಿಯೋ ಎಡಿಟ್ ಮಾಡೋದು ಮತ್ತು ವಾಯ್ಸ್ ಓವರ್ ಕೊಡೋಕ್ಕೆ ಕಷ್ಟ ಆಗ್ತಾಯಿದೆ. ಸೊ ಆದರೂ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ, ಆಯಿತಾ?
ಸಂಜೆನೇ ಆಗೋಯ್ತು ನೋಡ್ತಾ ನೋಡ್ತಾ. ಸಾರು ಒಗ್ಗರಣೆ ಹಾಕ್ಬಿಟ್ಟು ಅಕ್ಕಿ ಬೇಳೆ ಸಾಂಬಾರು ಮಾಡಿಬಿಟ್ಟು ಬಾಲ್ ಕೂಡ ಹೆಮ್ಮಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಹೋಗಿ ರೆಡಿ ಆಗಬೇಕು. ಆಗಲೇ ನಾಲ್ಕೂವರೆ ಆಗ್ತಾಯಿದೆ. ಬೇಗ ಬೇಗ ರೆಡಿಯಾಗೋಣ, ಎಷ್ಟು ಬೇಗ ಮಾಡೋಣ ಅಂತ ಅಂದ್ಕೊಂಡ್ರು ಸೊ ಎಷ್ಟು ಬೇಗ ಮಾಡೋಣ ಅಂತ ಅಂದ್ಕೊಂಡ್ರು ಆಗೋ ಟೈಮ್ಗೆ ಆಗುತ್ತೆ. ಇದೊಂದು ಫಾಲ್ ಅವತ್ತೇ ಮಾಡ್ಕೊಂಡಿದ್ರೆ ಇನ್ನೂ ಬೇಗ ಆಗ್ತಾಯಿತ್ತು. ಸೊ ಇದ್ರದ್ದು ಬ್ಲೌಸೇನು ಸ್ಟಿಚ್ ಮಾಡ್ಕೊಂಡಿಲ್ಲ ನಾನು. ಇದಕ್ಕೆ ಯಾವುದಾದ್ರೂ ಮಿಸ್ ಮ್ಯಾಚ್ ಮಾಡಿ ಹಾಕೋಣ ಬ್ಲೌಸು ಅಂತ ಹೇಳಿಬಿಟ್ಟು ತಲೆಯಲ್ಲಿ ಇಟ್ಕೊಂಡಿದ್ದೆ. ಯಾವುದೋ ಒಂದು ಆನ್ಲೈನಲ್ಲಿ ಆರ್ಡ್ರ್ ಕೂಡ ಮಾಡಿದ್ದೆ ನಾನು ಗ್ರೀನ್ ಕಲರ್ದು, ಬಟ್ ಅದು ರಿಸೀವ್ ಆಗಿಲ್ಲ. ನಾಳೆ ರಿಸೀವ್ ಆಗುತ್ತೆ ಅಂತ ತೋರಿಸ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಇವಾಗ ಯಾವುದಿದೆ ಅದನ್ನೇ ಹಾಕ್ಕೊಂಡು ರೆಡಿ ಆಗ್ತೀನಿ ಬೇಗ ಬೇಗ. ನನ್ನ ಗೋಲ್ಡನ್ ಸ್ಯಾರಿನ ಮೆರೂನ್ ಕಲರ್ ಬ್ಲೌಸ್ ಜೊತೆ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ.
ಏ ನಮ್ಮ ಮಮ್ಮಿ ಇವತ್ತು ಚೆನ್ನಾಗಿ ಕಾಣ್ತಾ.
Thank you. So ರೆಡಿಯಾಗಿದ್ದೀನಿ, ಹೊರಡಬೇಕು. ಟೈಮು ಆಗಲೇ ಐದೂವರೆ ಆಗೇ ಹೋಯಿತು. ನಾನು ನಾಲ್ಕೂವರೆಗೆ ರೆಡಿ ಹೋಗಿದ್ದು, ಒನ್ ಅವರ್ ತೊಗೊಂಡಿದ್ದೀನಿ ರೆಡಿ ಆಗೋದಕ್ಕೆ. ಸೊ ದೀಪ ಎಲ್ಲ ಹಚ್ಚಿದಾಯಿತು.
ಅಪ್ಪ ಯಾವ ಕಡೆ?
ಈಗ ಫಸ್ಟು ಮೇಘನ ಮನೆಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಮೇಘನ ಅತ್ತೆ ಮಾವ ಮನೆ ಹತ್ರನೇ ಬರ್ತಾ ಇದ್ದಾಳಂತೆ. ಒಳ್ಳೇದೇ ಆಯಿತು, ನಾವು ಈ ಕಡೆ ಆ ಕಡೆ ಎರಡು ಕಡೆ ಓಡಾಡಬೇಕಾಗಿತ್ತು. ಸೊ ಹಾಗಾಗಿ ಒಟ್ಟಿಗೆ ಒಂದೇ ಕಡೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ.
ಫಸ್ಟ್ ಯಾರ ಮನೆಗೆ ಮಮ್ಮಿ?
ಅಲ್ಲೇ ಹೋಗಿ ಎಲ್ಲರಿಗೂ ಗೀತಕ್ಕಾಗೆ ಅವ್ರಿಗೆಲ್ಲ ಅಲ್ಲೇ ಕೊಟ್ಬಿಡ್ತೀನಿ. ಸೊ ಅವ್ರು ಅಲ್ಲಿಂದನೇ ತೊಗೊಂಡು ಹೋಗ್ತಾರೆ. ಯಾರ್ಯಾರ ಮನೆಗೆಲ್ಲ ಹೋಗ್ತೀನಿ ಅನ್ನೋ ಬ್ಲಾಗೆಲ್ಲ ಶೇರ್ ಮಾಡಿ. ಸೊ ನನ್ನ ಮಗ ಮ್ಯಾಚ್ ಹಾಕೋಬಿಟ್ಟಿದ್ದಾನೆ ಮೆರೂನ್ ಕಲರು, ನನ್ನ ಹಸ್ಬೆಂಡು ಯಾವುದೋ ಬೇರೆ ಹಾಕೊಂಡಿದ್ದಾರೆ. ಶರ್ ಹಾಂ, ಹೊರಡೋಣವಾ ಹೊರಡೋಣವಾ?
ಫಸ್ಟ್ ಯಾರ ಮನೆಗೆ? ಹಾ, ಹೊರಡೋಣ. ಯಾರ ಮನೆಗೆ ಫಸ್ಟು?
ಫಸ್ಟು ವಿಜಯಂಟಿ ಮನೆಗೆ.
ಡೌನು ಪಾಪ.
ವಿಜಯಂಟಿ ಮನೆಗೆ ಹೋಗ್ಬಿಡೋಣ ರೀ. ಹಾಂ, ವಿಜಯಂಟಿ ಗೀತಾಂಜಲಿ ಕೊಟ್ಬಿಟ್ಟು ಏನ್ರಿ ಆಮೇಲೆ ಅಪ್ಪಾಜಿ ಮನೆಗೆ ಹೋಗ್ಬಿಡೋಣ.
ಆಮೇಲೆ ಅಪ್ಪಾಜಿ ಮನೆಗೆ.
ಅಲ್ಲ ಅವನ್ನ ಇವನ್ನ ಬಿಟ್ಬಿಟ್ಟು ಬೇಕಾದ್ರೆ ಎಲ್ಲ ಕಡೆ ಕೊಟ್ಟು ಬಂದ್ರಾಯ್ತು. ಆಯಿತಾ? ಸರಿ, ಹೊರಡೋಣ ಬನ್ನಿ.
ಮೊದಲಿಗೆ ನಮ್ಮ ಚಿಕ್ಕಮ್ಮನ ಮನೆಗೆ ಹೋದ್ವಿ. ನಮ್ಮ ಚಿಕ್ಕಮ್ಮನ ಮನೆ ಬಂದುಬಿಟ್ಟು ಲಗ್ಗೆರೆನಲ್ಲಿ ಇರೋ ಅಂಥದ್ದು. ಸೊ ಹೋಗ್ತಾ ಹಾಗೆ ಎಲ್ಲೆಲ್ಲಿ ಆಗುತ್ತೆ ಕವರ್ ಮಾಡ್ಕೊಂಡು ಹೋಗ್ಬಿಡೋಣ ಅಂಥೇಳಿ.
ಯಾಕೆಂದರೆ ಕುರುಬ್ರಳ್ಳಿನಲ್ಲಿ ಅಂದರೆ ಹೋಗ್ತಾ ದಾರಿಲೇ ನನ್ನ friends ಮನೆಯೆಲ್ಲ ಸಿಗುತ್ತೆ. ಬಟ್ ಏನಂದರೆ ನನ್ನ ಮಗ ಇದ್ದಿದ್ದರಿಂದ ಮತ್ತು ನಾನು ಸ್ಯಾರಿ ವೇರ್ ಮಾಡಿದ್ರಿಂದ ಮೂರು ಜನ ಕಂಜೆಸ್ಟೆಡ್ ಆಗುತ್ತೆ ಅಂದ್ಬಿಟ್ಟು ನಾವು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಫಸ್ಟು ಚಿಕ್ಕಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಎಲ್ಲರ ಮನೆಗೂ ಕೊಟ್ಟು ಅಲ್ಲಿಂದ ಕುರುಬ್ರಳ್ಳಿಗೆ ಹೋಗಿ ನನ್ನ ಮಗನ ನಮ್ಮ ಅತ್ತೆ ಮಾವ ಮನೆಗೆ ಬಿಟ್ಬಿಡೋಣ ಅಂತೇಳಿ. ಸೊ ಅವನು ಕೂಡ ಅದೇ ಪ್ಲ್ಯಾನ್ ಮಾಡ್ದೆ. ಯಾಕೆಂದರೆ ಮೇಘನ ಅಲ್ಲೇ ಬರ್ತೀನಿ ಅಂತ ಹೇಳಿದ್ಲಲ್ವ, ಸೊ ಹಂಗಾಗಿ ಅಪ್ಪು ಬರ್ತಾನೆ, ಅವನ ಜೊತೆ ಆಟ ಆಡ್ಕೊಂಡಿರ್ತೀನಿ ಅಂದ್ಬಿಟ್ಟು ಅವನು ಅದೇ ರೀತಿ ಪ್ಲ್ಯಾನಿಗೆ ಒಪ್ಕೊಂಡ. ಸೊ ಅವನ್ನ ಬಿಟ್ಬಿಟ್ಟು ನಾವು ಕುರುಬ್ರಳ್ಳಿ ಸರೌಂಡಿಂಗ್ ಆಲ್ಮೋಸ್ಟ್ ನನ್ನ friends ಎಲ್ಲ ಇರೋದೆಲ್ಲ ಕುರುಬ್ರಳ್ಳಿ ಸರೌಂಡಿಂಗೆ. ಸೊ ಹಾಗಾಗಿ ಅಲ್ಲೇ ಕೊಡೋಣ ಅಂತ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಇವಳು ಬಂದ್ಬಿಟ್ಟು ನನ್ನ ತಂಗಿ, ನನ್ನ ಚಿಕ್ಕಪ್ಪನ ಮಗಳು ಗೀತಾಂಜಲಿ ಅಂತೇಳಿ. ಇವಳದು ಕೂಡ vlog ಇದೆ, ಗೀತಾಂಜಲಿ ವ್ಲಾಗ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಗೀತಾಂಜಲಿ ವ್ಲಾಗ್ಸ್ ಅಂತೇಳಿ. ಡೈಲಿ vlog ಇರ್ಬೋದು, ಕಿಚನ್ ವ್ಲಾಗ್ಸ್ ಎಲ್ಲ ಹಾಕ್ತಾಳೆ. ಸೊ ನೋಡಿ ಅವಳಿಗೂ ಕೂಡ ಸಪೋರ್ಟ್ ಮಾಡಿ. ಅದಾದಮೇಲೆ ನನ್ನ ತಮ್ಮನ ಹೆಂಡತಿ ಕೂಡ ಕೊಟ್ಟೆ, ಅಶ್ವಿನಿ ಅಂತ. ಸೊ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಾಳೆ ಇವಳು. ಲಾಸ್ಟು ಗಣೇಶ ಹಬ್ಬದಲ್ಲೆಲ್ಲ ಡ್ಯಾನ್ಸ್ ಚೆನ್ನಾಗಿ ಆಡಿದ್ದಾಳೆ. ಅದನ್ನೆಲ್ಲ ನನ್ನ ತಂಗಿ ವ್ಲಾಗಲ್ಲಿ ನೋಡ್ಬೋದು ನೀವು. ಸೊ ನನಗೂ ಇಷ್ಟ ಆ ಥರ ಡ್ಯಾನ್ಸ್ ಆಡೋದೆಲ್ಲ. ಬಟ್ ಏನಂದರೆ ಒಂದು ಮುಜುಗರ ಭಯ ಅನ್ನೋದು ಇರುತ್ತಲ್ಲ, ಸೊ ಹಾಗಾಗಿ ಹೊರಗಡೆ ಎಲ್ಲ ಹೋಗಿ ಆಡೋಕ್ಕೆ ಹೋಗಲ್ಲ. ಅದನ್ನೇ ಹೇಳ್ತಾ ಇದ್ದೆ, ನೆಕ್ಸ್ಟ್ ಟೈಮ್ ಮಾಡಿದ್ರೆ ನನ್ನನ್ನು ಕರಿ ಅಂದ್ಬಿಟ್ಟು. ಸೊ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು, ಎಳ್ಳು ಬೆಲ್ಲ ಎಲ್ಲರಿಗೂ ಕೊಟ್ಟು ವಿಶ್ ಮಾಡಿಬಿಟ್ಟು ಹ್ಯಾಪಿ sankranti ಅಂಥೇಳಿ. ಸೊ ಇದು ಬಂದ್ಬಿಟ್ಟು ಪದ್ದು ಅಂತ ನಮ್ಮ ಚಿಕ್ಕಮ್ಮ ಇದ್ದಾರಲ್ಲ ಅವ್ರ ತಂಗಿನೇ. ಸೊ ನಾನು ಪದ್ದು ಅಂತಲೇ ಕರಿತೀನಿ, ಚಿಕ್ಕಮ್ಮನೇ ಆಗಬೇಕು. ಆದರೂ ಏಜಲ್ಲಿ ತುಂಬ ಡಿಫ್ರೆನ್ಸ್ ಇಲ್ಲ ಇಲ್ಲದೆ ಇರೋದ್ರಿಂದ ಪದ್ದು ಆ ಥರನೇ ಕರೆಯೋದು ಅವ್ರನ್ನ ನಾನು. ಸೊ ಅವ್ರಿಗೂ ಕೂಡ ಪಕ್ಕದಲ್ಲೇ ಇರೋದು ಅವರು ಕೂಡ. ಸೊ ಅವ್ರಿಗೂ ಎಳ್ಳು ಬೆಲ್ಲ ಕೊಟ್ಟು ವಿಶ್ ಮಾಡಿಬಿಟ್ಟು ಬಂದೆ. ಸೊ ಇವ್ಳು ಬಂದ್ಬಿಟ್ಟು ರಮ್ಯಾ, ನನಗೆ ತಂಗಿ ಆಗಬೇಕು ಇವಳು ಕೂಡ. ಮತ್ತು ರಮ್ಯಾ, ಹೇಮಾ, ಇನ್ನೊಬ್ಳು ಇದ್ದಾಳೆ ಯಶ್ ಯೋಗೇಶ್ವರಿ ಅಂತ. ಸೊ ಅವಳು ಬಂದಿರಲಿಲ್ಲ, ಅವಳೊಬ್ಳು ಮಿಸ್ ಆದಳು. ಇನ್ನಿಬ್ರಿಗೂ ಕೊಟ್ಬಿಟ್ಟು ವಿಶ್ ಮಾಡಿ ಅವ್ರಿಗೂ ಅವರು ಕೂಡ ನನಗೆ ಕುಂಕುಮ ಎಲ್ಲ ಕೊಟ್ಟರು. ಸೊ ಈಗ ಹೋಗಿದ್ದೀವಿ ಅಂದಮೇಲೆ ಹಬ್ಬದ ದಿನ ಕುಂಕುಮ ಕೊಟ್ಟೆ ಕೊಡ್ತಾರೆ. ಸೊ ಕೆಲವೊಬ್ಬರು ಮನೆ ಮನೆಗೂ ಹೋಗಿ ಎಳ್ಳನ್ನು ಕೊಡ್ತಾರೆ. ಬಟ್ ಕೆಲವೊಬ್ರು ಏನಂದರೆ ಮನೆಗೆ ಬಂದಿರೋರಿಗೆ ಎಳ್ಳು ಬೆಲ್ಲನ ಕೊಡ್ತಾರೆ. ಸೊ ಆ ಥರ ಇರೋ ಅಂಥದ್ದು. ನಾನು ಅಂದರೆ ಮೊದಲೆಲ್ಲ ಮದುವೆಗೆ ಮುಂಚೆ ಎಲ್ಲ ಎಂತ ಮಾಡ್ತಾ ಇರಲಿಲ್ಲ ನಾವು. ಬಟ್ ಮದುವೆ ಆದಮೇಲೆ ಅಲ್ಲಿ ನನ್ನ ಓರ್ಗಿತ್ತಿನ ಅಕ್ಕ ಏನಿದ್ದಾರೆ ಅವ್ರು ಮಾಡ್ತಾಯಿದ್ರು. ಸೊ ಮನೆಗೆ ಬಂದವ್ರಿಗೆ ನಾನು ಎಳ್ಳು ಬೆಲ್ಲ ಕೊಡ್ತಾಯಿದ್ದಂಥದ್ದು. ಅದಾದಮೇಲೆ ಈಗ ಇಲ್ಲಿ ಬಂದಮೇಲೆ ನಾನು ಫೋರ್ ಇಯರ್ಸಿಂದ ಅಷ್ಟೇ ಮಾಡ್ತಾ ಇರೋದು. ಸೊ ನೋಡೋಣ ಅಂದ್ಕೊಳ್ತಾ ಇದ್ದೀನಿ ನೈನ್ ಇಯರ್ಸ್ ಆ ಥರ ಏನಾದರೂ ಮಾಡಿಬಿಟ್ಟು ಸ್ಟಾಪ್ ಮಾಡ್ಬೋದು ಅಂಥೇಳಿ. ಸೊ ನೋಡೋಣ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಎಳ್ಳು ಬೆಲ್ಲನ ಕೊಡೋದು. ಅದೇ ಥರ ಹೇಳಿಬಿಟ್ಟು ಎಲ್ಲರಿಗೂ ವಿಶ್ ಮಾಡಿಬಿಟ್ಟು ಬಂದೆ ನಾನು.
ಸೊ ನನಗಂತೂ ವಾಯ್ಸ್ ಓವರ್ ಮಾಡುವಾಗ ತುಂಬಾ ಕಿರಿಕಿರಿ ಆಗ್ತಾಯಿದೆ. ಸೊ ಹೆಂಗೆ ಅನಿಸ್ತಾ ಇದೆಯೋ ನಿಮಗೆ ವಾಯ್ಸು ಗೊತ್ತಿಲ್ಲ, ಬಟ್ ಇದು ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ವಾಯ್ಸ್ ಜೋರಾಗಿ ಮಾಡೋಕ್ಕೆ ಹೋದರೆ ಒಂಥರ ಕ್ರಕ್ರಾ ಸೌಂಡ್ ಬರುತ್ತಲ್ಲ, ಆ ಥರ ಅನಿಸ್ತಾ ಇದೆ. ಸೊ ಅವ್ರಿಗೆಲ್ಲ ಎಳ್ಳು ಬೆಲ್ಲ ಕೊಟ್ಬಿಟ್ಟು ಅಲ್ಲಿಂದ ಹೊರಗಡೆ ಬಂದೆ. ಸೊ ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ರು ಅವರು, ನೋಡ್ಬೋದು. ಈ ಒಂದು ರಂಗೋಲಿ ನನಗೆ ಇಷ್ಟ ಆಯಿತು, ಒಂಥರ ಮಂಡಲ ಥರ ಇತ್ತು ರಂಗೋಲೆ. ಸೊ ಅದೇನು ಗೊತ್ತಾ, ನಾವು ಹಾಕ್ತೀವಲ್ಲ ಅದಷ್ಟು ಪರ್ಫೆಕ್ಟಾಗಿ ಬರುತ್ತಲ್ಲ, ಸೊ ಅದೊಂಥರ ಚೆನ್ನಾಗಿ ಕಾಣುತ್ತೆ. ಅದನ್ನೇ ಹೇಳ್ತಾ ಇದ್ದೆ ಅವ್ರಿಗೆ, ತುಂಬ ಚೆನ್ನಾಗಿದೆ ರಂಗೋಲಿ. ಅಲ್ಲಿ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನಮ್ಮ ಚಿಕ್ಕಮ್ಮ ಮನೆ ಮುಂದೆ ಕೂಡ ಹಾಕಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಅದನ್ನೇ ಹೇಳ್ತಾ ಇದ್ದೆ ಅವ್ರಿಗೆ, ನಮ್ಮ ಮನೆಯಲ್ಲಿ ಹಿಂಗೆ ಹೆಂಗೋ ಹಾಕ್ಬಿಟ್ಟಿದೆ. ಆಮೇಲೆ ನನ್ನ ಮಗ ಇಲ್ಲ ಹಿಂಗೆ ಹಾಕು ಹಾಕು ಅಂತೇಳಿ ಹಾಕಿಸ್ದ ಅಂತ. ಸೊ ಇದು ಕೂಡ, ಇದು ನಮ್ಮ ಚಿಕ್ಕಮ್ಮ ಮನೆಯಲ್ಲೇ ಹಾಕಿದ್ದಂಥದ್ದು. ಸೊ ತುಂಬ ಚೆನ್ನಾಗಿ ಹಾಕಿದರು. ಅದಾದಮೇಲೆ ಅಲ್ಲಿ ಹೋಗಿ ನಮ್ಮ ದರ್ಶ್ ಇದ್ದಾನೆ, ನನ್ನ ತಮ್ಮನ ಮಗ, ಅವನು ನನ್ನ ಮಗನ ಜೊತೆ ಗಾಳಿಪಟ ಇಟ್ಕೊಂಡು ಆಟ ಆಡ್ತಾಯಿದ್ದ. ಸೊ ಕ್ಯಾಚ್ ಅಂತೆಲ್ಲ ಹೇಳ್ಕೊಂಡು ಸ್ವಲ್ಪ ಹೊತ್ತು ಕೂತು ಮಾತಾಡಿಬಿಟ್ಟು ಟೀ ಎಲ್ಲ ಕುಡಿದು ಅಲ್ಲಿಂದ ನಾವು ಮತ್ತೆ ಅತ್ತೆ ಮಾವ ಮನೆಗೆ ಹೋದ್ವಿ. ನನ್ನ ಮಗ ಅಂತೂ ಎಲ್ಲೋದ್ರೂ ಈ ಥರ ಯಾವುದಾದ್ರೂ ಮಕ್ಕಳು ಸಿಕ್ಕಿದ್ರೆ ಸಾಕು ಆಟ ಆಡಿಸ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಅಂತಲ್ಲ, ಮನೆಗೆ ಅಲ್ಲಿ ನಮ್ಮ ಅಪ್ಪು ಬಂದರು ಅವನು ಕೂಡ ಹಂಗೆ ಆಟ ಆಡಿಸ್ತಾ ಇರ್ತಾನೆ ಅವನು. ಸೊ ಆಮೇಲೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಕುಂಕುಮ ತೊಗೊಂಡ್ವಿ. ಸೊ ಎಲ್ಲ ಹೆಣ್ಮಕ್ಳು ಈ ಥರ ಒಟ್ಟಿಗೆ ಕೂತ್ಕೊಂಡು ಕುಂಕುಮ ತಗೊಳ್ಳೋದು ಒಂಥರ ನೋಡೋಕ್ಕೆ ಚೆಂದ. ಮತ್ತು ಆ ಹೆಣ್ಮಕ್ಳು ಇದ್ದಷ್ಟು ಮನೆಯಲ್ಲಿ ಗೌರಿ ಹಬ್ಬ ಇರ್ಬೋದು, ಅಥವಾ ವರಮಹಾಲಕ್ಷ್ಮಿ ಹಬ್ಬ, ಈ ಥರ ಎಳ್ಳು ಬೆಲ್ಲ, sankranti ಹಬ್ಬ, ಈ ಥರ ಹಬ್ಬಗಳಲ್ಲಿ ಆ ಹೆಣ್ಮಕ್ಳುಗಳಿಗೆಲ್ಲ ರೆಡಿ ಮಾಡಿ ನೋಡೋಕ್ಕೆ ಒಂಥರ ಚೆಂದ ಅನಿಸುತ್ತೆ. ಸೊ ಎಲ್ಲ ಕೂತ್ಕೊಂಡು ಮಾತಾಡಿ ಕುಂಕುಮ ಎಲ್ಲ ತೊಗೊಂಡು ಅಲ್ಲಿಂದ ಅತ್ತೆ ಮಾವ ಮನೆಗೆ ಹೋದ್ವಿ. ನನಗಂತೂ ಎಳ್ಳು ಬೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದೆ, ಒಂಥರ ಚೆಂದ ಅನ್ನಿಸ್ತು. ಏನು ಗೊತ್ತಾ, ಪ್ರತಿ ವರ್ಷ ನಾನು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡು ಹೋಗಿದ್ದಾಗ ಎಷ್ಟೋ ಸಲ ಬಾಳೆಹಣ್ಣು ಒಂಥರ ಸ್ಮ್ಯಾಶ್ ಆದಂಗಿದೆ, ಮತ್ತು ಎಲೆ ಅಡಿಕೆ ಹುಡುಕೋದು, ಮತ್ತು ಕುಂಕುಮ ಹುಡ್ಕೊಳ್ಳೋದು, ಆ ಥರ ಪ್ರತಿಯೊಂದು ಐಟಮ್ ಹುಡ್ಕೊಂಡು ಹುಡ್ಕೊಂಡು ಒಂಥರ ಟೆನ್ಷನು ಆ ಥರ ಆಗಿಬಿಡ್ತಾಯಿತ್ತು. ಬಟ್ ಈ ಸಲ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದು ಒಳ್ಳೇದಾಯಿತು ಅಂತ ಅನ್ನಿಸ್ತು. ಅಲ್ಲಿಂದ ನಮ್ಮ ಅತ್ತೆ ಮಾವ ಮನೆಗೆ ಹೋದೆ ನಾನು. ಫಸ್ಟ್ ಅಕ್ಕ ಭಾವಂಗೆ ಕೊಟ್ಬಿಟ್ಟು ಹೋಗೋಣ, ವಿಶ್ ಮಾಡಿಬಿಟ್ಟು ಅಂತೇಳಿ. ಸೊ ಅವರಿಗೆ ಎಳ್ಳು ಬೆಲ್ಲನ ಕೊಟ್ಟು ವಿಶ್ ಮಾಡಿದೆ. ಮೇಘನ ಬಂದಿರ್ತಾಳೆ ಅಂದ್ಕೊಂಡು ಅವಳು ಇನ್ನೂ ಬಂದಿರಲಿಲ್ಲ. ಸೊ ಫಸ್ಟು ಕೊಟ್ಬಿಟ್ಟು ಫ್ರೆಂಡ್ಸ್ಗೆಲ್ಲ ಹೋಗಿ ಕೊಟ್ಬಿಡೋಣ, ಅಷ್ಟರಲ್ಲಿ ಅವಳು ಬಂದಿರ್ತಾಳೆ ಅಂದ್ಕೊಂಡು ಮನೆಯವ್ರಿಗೆಲ್ಲ ಕೊಟ್ಟು ಆಮೇಲೆ ನನ್ನ friends ಮನೆಗೆಲ್ಲ ಹೋದೆ. ಅದರಲ್ಲೂ ಕೂಡ ಒಬ್ಬ ಫ್ರೆಂಡು ಮಿಸ್ ಆದ್ಲು. ಆ್ಯಕ್ಚುಲಿ ಅವಳ ಮನೆ ನನಗೆ ಗೊತ್ತಿರಲಿಲ್ಲ, ಕಾಲ್ ಮಾಡಿದೆ ಅವಳಿಗೆ, ಬಟ್ ಅವಳು ಕಾಲೇ ಪಿಕ್ ಮಾಡಲಿಲ್ಲ. ಅವಳಿಗೇನೋ ಜ್ವರ ಬಂದ್ಬಿಟ್ಟಿತ್ತಂತೆ, ಪಾಪ ಮಲ್ಕೊಂಬಿಟ್ಟಿದ್ಲಂತೆ. ಸೊ ಹಾಗಾಗಿ ಪಿಕ್ ಮಾಡಲಿಲ್ಲ.
ನಾನು ಒಂದು ಟೂ ತ್ರೀ ಟೈಮ್ಸು ಕಾಲ್ ಮಾಡಿಬಿಟ್ಟು ಎತ್ತಲಿಲ್ವಲ್ಲ. ಮತ್ತು ತುಂಬ ಅಂದರೆ ತುಂಬ ಚಳಿ ಇತ್ತು ಅವತ್ತು. ಸೊ ಸಿಕ್ಕಾಪಟ್ಟೆ ಕೋಲ್ಡ್ ವೆದರು ಮತ್ತು ಒಂಥರ ಫಾಗ್ ಥರನೇ ತಲೆ ಮೇಲೆ ಬೀಳ್ತಾಯಿತ್ತು. ಸೊ ಎಲ್ಲ ರೆಡಿ ಆಗಿಬಿಟ್ಟು ಹೋಗ್ಬಿಟ್ಟು ಸ್ವೆಟ್ರ್ ಹಾಕೊಂಡು ಹೋದರೆ ಚೆನ್ನಾಗಿರಲ್ಲ ಅಂಥೇಳಿ ಓಡಾಡಿದ್ದ ಪ್ರಭಾವನೇ ಇವಾಗ ನನ್ನ ಈ ಥರ ವಾಯ್ಸ್ ಇದಾಗಿರೋದು. ಕಂಟಿನ್ಯೂಸ್ ಆಗಿ ಒಂದು two three days two three ಡೇಸಲ್ಲ ಒಂದು ತ್ರೀ ಫೋರ್ ಫೈವ್ ಡೇಸು ಕ ಬರೀ ಓಡಾಡಿರೋದೇ ತಣ್ಣೀರಲ್ಲಿ ನೈಟ್ ಟೈಮು. ಸೊ ಹಾಗಾಗಿ ನನ್ನ ನನಗೆ ಪೂರ್ತಿ ಕೋಲ್ಡಾಗಿ ಫೀವರಾಗಿ ಮತ್ತು ವಾಯ್ಸ್ ಅಂತೂ ಸಿಕ್ಕಾಪಟ್ಟೆ ಬ್ಲಾಕ್ ಆಗಿಬಿಟ್ಟಿದೆ. ಫಸ್ಟು ನನ್ನ ಮಗಂಗಾಯಿತು, ಆಮೇಲೆ ನನಗೆ. ಇವಾಗ ಸ್ವಲ್ಪ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ದೀನಿ. ಸೊ ಪಲ್ಲವಿಯವರು ಕೂಡ ಹಂಗೆ ಹೇಳಿದ್ರು, ಅವ್ರಿಗೂ ಹಂಗೆ ಆಗಿದೆ ಅಂತ. ಸೊ ಈ ಥರ ಕೋಲ್ಡ್ ಗೀಲ್ಡೆಲ್ಲ ಬಂದರೆ ಹೋಗೋದು ಸ್ವಲ್ಪ ಲೇಟೇನೆ, ಏನು ಮಾಡೋಕ್ಕಾಗಲ್ಲ, ಹೋಗೋವರೆಗೂ ಕಂಟ್ರೋಲ್ ಮಾಡಬೇಕು. ನನ್ನ ಅತ್ತೆಗೂ ಕೂಡ ಹೋಗಿ ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಅವ್ರಿಗೂ ಕೂಡ ವಿಶ್ ಮಾಡಿದೆ, sankranti ಹಬ್ಬದ ವಿಶ್ ಮಾಡಿದೆ. ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಮೇಘನ ಬರ್ತಾಳೆ ಅಂತ ವೆಯ್ಟ್ ಮಾಡಿದ್ವಿ, ಬಟ್ ಬರಲಿಲ್ಲ ಅವಳು ಎಷ್ಟೊತ್ತಾದರೂ. ಸರಿ, ನಮ್ಮ ಕೆಲಸ ಆದರೂ ಮುಗಿಸ್ಕೊಳ್ಳೋಣ ಬೇಗ ಬೇಗ, ಹೊರಟಿದ್ದೆ ಲೇಟ್ ಅಲ್ವಾ, ಸೊ ಬೇಗ ಮಾಡಿಬಿಡೋಣ ಅಂತ ಫಸ್ಟು ನನ್ನ ಫ್ರೆಂಡ್ ಅಮ್ಮ ಇವರು ಆಂಟಿ ಮನೆಗೆ ಹೋಗಿ ಅವ್ರಿಗೆ ವಿಶ್ ಮಾಡಿಬಿಟ್ಟು ಎಳ್ಳು ಬೆಲ್ಲ ಕೊಟ್ಟು, ಅವ್ರು ಅದೇ ಹೇಳ್ತಾಯಿದ್ರು, ಪ್ರತಿ ವರ್ಷ ಚೀಟಿ ಇದ್ದಾಗ ಹೋಗ್ತಾಯಿದ್ದೆ, ಅಂದರೆ ಆಲ್ಮೋಸ್ಟ್ ಫಿಫ್ಟೀನ್ತು ನಮ್ಮದು ಚೀಟಿ ನಡೆಯುತ್ತೆ. ಸೊ sankranti ಹಬ್ಬ ಕೂಡ ಫಿಫ್ಟೀನ್ತೇ ಬರ್ತಾಯಿತ್ತು. ಹಂಗಾಗಿ ಫಿಫ್ಟೀನ್ತ್ ಹೋಗ್ಬಿಟ್ಟು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು, ಯಾರು ಚೀಟಿಗೆಲ್ಲ ಬಂದಿರ್ತಾರಲ್ಲ ಅವ್ರಿಗೆಲ್ಲ ಎಳ್ಳು ಬೆಲ್ಲ ಕೊಟ್ಟು ಬರ್ತಾಯಿದ್ದೆ. ಬಟ್ ಈ ಸಲ ಫೋರ್ಟೀನ್ತ್ ಅವ್ರು ಅಂದ್ಕೊಂಡ್ರು, ಪಾಪ ಅದು ಅಂದ್ಕೊಂಡಿದ್ರಂತೆ, ಹಿಂಗೆ ನಾಳೆನೇ ಬರ್ತೀಯ ಕಣೆ ನೀನು ಅಂತ ಅಂದ್ಕೊಂಡಿದ್ದೆ ಅಂತ ಅಂದರು. ಅದು ಏನಂದರೆ ಹಬ್ಬದ ದಿನ ಎಳ್ಳು ಬೆಲ್ಲ ಕೊಟ್ರೇ ಒಂಥರ ಸಮಾಧಾನ ನನಗೆ. ಸೊ ಹಾಗಾಗಿ ಹೋಗಿದ್ದೆ. ಅಲ್ಲಿಂದ ನಮ್ಮ ಚಿಕ್ಕಮ್ಮ ಮನೆಗೆ ಹೋದ್ವಿ. ಸೊ ಫಸ್ಟ್ ಹೋಗಿದ್ದು ಲಗ್ಗೆರೆಗೆ ಹೋಗಿದ್ದಂಥದ್ದು ಅವರು ನನ್ನ ಮೂರನೇ ಚಿಕ್ಕಮ್ಮ, ಇವ್ರು ನನ್ನ ಎರಡನೇ ಚಿಕ್ಕಮ್ಮ. ಮೊದಲನೇ ಚಿಕ್ಕಮ್ಮ ಬಂದುಬಿಟ್ಟು ಅವರು ಚಿಕ್ಕಬಿದ್ರುಕಲ್ ಹತ್ರ ಇರೋದು. ಸೊ ಆ ಕಡೆ ಮೇಘನ ಮನೆ ಕಡೆ ಏನಾದರೂ ಹೋಗಿದ್ದರೆ ನಾನು ಅವ್ರ ಮನೆಗೆ ಹೋಗಿ ಕೊಟ್ಟು ಬರ್ಬೋದಾಗಿತ್ತು. ಬಟ್ ಮೇಘನ ಮನೆ ಕಡೆ ಹೋಗೋದು ಕ್ಯಾನ್ಸಲ್ ಆಯಿತು ಅಂದ್ಬಿಟ್ಟು ನಾನು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಸ್ಟಾಪ್ ಆಯಿತು ಅಲ್ಲಿಗೆ ಹೋಗೋದು. ಸೊ ಹಂಗಾಗಿ ನಾನು ಹೋಗಲಿಲ್ಲ ಅಷ್ಟೇ ಇನ್ನೊಂದು ಚಿಕ್ಕಮ್ಮ ಮನೆಗೆ. ಸೊ ಇವರು ಬಂದು ಎರಡನೇ ಚಿಕ್ಕಮ್ಮ ಅಲ್ಲಿಗೆ ಒಳಗಡೆ ಕೆಲಸ ಮಾಡ್ತಾ ಇರೋದು ಬಂದು ನಮ್ಮ ಚಿಕ್ಕಪ್ಪ. ಅವ್ರು ಆಲ್ವೇಸ್ ಯಾವ ಹಬ್ಬ ಇರಲಿ, ಯಾರು ಬರಲಿ, ಯಾರು ಹೋಗಲಿ, ಅದು ಇದೆ ಅಂದರೆ ಅವರು ಬಟ್ಟೆ ಸ್ಟಿಚ್ ಮಾಡ್ತಾನೆ ಇರ್ತಾರೆ. ಕೆಲಸದ ಮೇಲೆ ಶ್ರದ್ಧೆ ಜಾಸ್ತಿ ಅವ್ರಿಗೆ.
ಹೇಗೆ ಕುಡಿತಾನಂತೆ.
ಬೇಡ ಬೇಡ.
ನಮ್ಮ ಚಿಕ್ಕಮ್ಮ ಮನೆ ರೋಡಲ್ಲೇ ನನ್ನ ಫ್ರೆಂಡ್ ಪ್ರತಿಭಾ ಮನೆ ಕೂಡ ಇರೋದು. ಸೊ ಅವಳು ಹೋಗಿದ ತಕ್ಷಣ ಜ್ಯೂಸ್ ಕೊಟ್ಟಳು, ಕರ್ಬೂಜ ಜ್ಯೂಸ್ ಅಂದ್ಕೊಳ್ತೀನಿ. ಸೊ ಕೊಟ್ಟಳು. ಅದನ್ನೇ ಪಾಪುಗೆ ಕುಡ್ಸೋಣ ಅಂತ ಹೋದರೆ ಅವ್ನು ಕುಡಿತಾ ಇದ್ದ ಪಾಪ. ನನ್ನ ಹಸ್ಬೆಂಡ್ ಇದ್ದವರು ಏ ಕುಡಿತಾನೆ ಅಂದ್ಬಿಟ್ರು ಅಷ್ಟೇ, ಅವನು ಕುಡಿಲೇ ಇಲ್ಲ ಪಾಪ. ಹೋಗ್ಬಿಟ್ಟು ಅವರಪ್ಪ ಅವರಮ್ಮನ ಹುಡುಕ್ತಾ ಇದ್ದ. ಸೊ ಇವಳು ಬಂದ್ಬಿಟ್ಟು ನನ್ನ ಫ್ರೆಂಡ್ ಪ್ರತಿಭಾ. ನನ್ನ vlog ಅಂದರೆ ರೆಗ್ಯುಲರಾಗಿ vlog ನೋಡೋರ್ಗೆ ಗೊತ್ತಿರುತ್ತೆ, ನನ್ನ ಫ್ರೆಂಡ್ಸಲ್ಲಿ ಇರೋದೇ ಜಾಸ್ತಿ ಪ್ರತಿಭಾ ಮತ್ತು ಪಂಕಜ. ಸೊ ಇವಾಗ ಅಂಬುಜ ಮತ್ತು ಸುಜಾತ. ಸುಜಾತ ಸಿಕ್ಕಿಲ್ಲ ಅಂತ ಫಸ್ಟೇ ಹೇಳಿದೆ, ಅವಳು ಫೋನ್ ತೆಗಿಲಿಲ್ಲ. ಸೊ ಅಂಬುಜ ಮನೆಗೆ ಹೋಗಿದ್ದೆ ನಾನು. ಇವ್ರ ಮನೆಗೆ ನಿಯರೆಸ್ಟ್ ಅಂಬುಜ ಮನೆ ಇರೋದು. ಸೊ ನಾವೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಎಲ್ಲಿಗೆ ಹೋದರೆ ನಾವು ಒಂದೊಂದು ಸಲ ಮೂರು ಮೂರು ಜನನ ಕವರ್ ಮಾಡ್ಕೊಂಡು ಬರ್ಬೋದು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡೆ ನಾನು ಈ ಕಡೆ ಈ ಕಡೆ ಅಂದ್ಕೊಂಡು ಹೋಗಿದ್ದಂಥದ್ದು. ಸೊ ಅಂತೂ ಲೇಟ್ ಆಯಿತು, ಆದರೂ ಪರವಾಗಿಲ್ಲ, ಬೇಗ ಕೊಟ್ಬಿಟ್ಟು ಕೊಟ್ಬಿಟ್ಟು ಎಲ್ಲೂ ಕೂಡ ಜಾಸ್ತಿ ಹೊತ್ತೇನು ಕೂತ್ಕೊಳ್ಳಿಲ್ಲ, ಬೇಗ ಬೇಗ ಕೊಟ್ಟು ಕೊಟ್ಟು ಬಂದಿದ್ದಾಯಿತು. ಸೊ ನನ್ನ ಫ್ರೆಂಡ್ ಪ್ರತಿಭಾ ಕೊಟ್ಬಿಟ್ಟು ಎಳ್ಳು ಬೆಲ್ಲ ವಿಶ್ ಮಾಡಿಬಿಟ್ಟು ಅವಳಿಗೆ, ಪಾಪು ಕೂಡ ಇದ್ದ, ಅವನಿಗೂ ಕೂಡ ವಿಶ್ ಮಾಡಿಬಿಟ್ಟು ಅಲ್ಲಿಂದ ನನ್ನ ಫ್ರೆಂಡ್ ಅಂಬುಜ ಮನೆಗೆ ಹೋದ್ವಿ. ತುಂಬ ವರ್ಷ ಆಗಿಬಿಟ್ಟಿತ್ತು ಅವಳ ಮನೆಗೆ ಹೋಗಿ ನಾನು. ಸೊ ಮುಂಚೆಲ್ಲ ಅಲ್ಲೇ ಕುರುಬಳ್ಳಿಲಿದ್ದಾಗ ಹೋಗ್ತಾಯಿದ್ದೆ, ಬಟ್ ಇವಾಗ ಅಂದ್ರಳ್ಳಿ ಬಂದಮೇಲೆ ಸ್ವಲ್ಪ ಕಮ್ಮಿ ಆಗಿದೆ. ಯಾವಾಗಾದರೂ ಒನ್ ಟೈಮ್ ಗೆಟ್ ಟುಗೆದರ್ ಮಾಡ್ತೀವಿ. ಸೊ ಆ ಟೈಮಲ್ಲಿ ಏನೆಲ್ಲ ಫ್ರೆಂಡ್ಸ್ನು ಕೂಡ ನಾನು ತೋರಿಸ್ತೀನಿ. ಇವಳೇ ನನ್ನ ಫ್ರೆಂಡ್ ಅಂಬುಜ ಅಂತೇಳಿ. ಸೊ ಸ್ಕೂಲ್ ಟೈಮಲ್ಲಿ ತುಂಬಾ ಕ್ಲೋಸ್ ಆಗಿದ್ವಿ ನಾವಿಬ್ಬರೂ ಕೂಡ, ಈಗಲೂ ಕ್ಲೋಸಾಗೇ ಇದ್ದೀವಿ. ಬಟ್ ಏನಂದರೆ ಅದೇ ಫ್ಯಾಮಿಲಿ ಇರುತ್ತಲ್ಲ ರೆಸ್ಪಾನ್ಸಿಬಲ್, ಅದರಿಂದ ಅವ್ರವರು ಬ್ಯುಸಿನಲ್ಲಿ ಇರ್ತಾರಷ್ಟೇ. ರೀಸೆಂಟಾಗಿ ಕಣ್ಣಿಗೆ ಆಪ್ರೇಷನ್ ಆಗಿದೆ ಅವಳಿಗೆ. ನನಗೆ ಗೊತ್ತೇ ಇರಲಿಲ್ಲ ವಿಷಯ, ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಗಿದ್ದಂಥದ್ದು. ಏನಿಲ್ಲ, ಜಸ್ಟ್ ಏನೋ ಒಂದು ಇದ್ರ ಥರ ಬಂದಿದೆ, ಅದು ತೆಗಿಬೇಕಂತ ಹೇಳಿದ್ರಂತೆ. ಸೊ ಹಂಗಾಗಿ ತೆಗ್ದಿರೋದು. ಆದರೂ ಕಣ್ಣಾದ್ಮೇಲೆ ಸ್ವಲ್ಪ ಕೇರ್ಫುಲ್ಲಾಗಿ ನಾವು ಇರಬೇಕಲ್ವ. ಸೊ ಹಾಗಾಗಿ ನಾನೇ ಹೇಳಿದೆ ಅವಳಿಗೆ ಗ್ಲಾಸೆಲ್ಲ ಹಾಕು ಅಂತೇಳಿ. ಸೊ ಅವಳಿಗೆ ಕೊಟ್ಬಿಟ್ಟು ಅವಳನ್ನ ಮಾತಾಡಿಸ್ಕೊಂಡು ವಿಶ್ ಮಾಡಿಬಿಟ್ಟು ಅಲ್ಲಿಂದ ನನ್ನ ಫ್ರೆಂಡ್ ಪಂಕಜ ಮನೆಗೆ ಹೋದೆ. ಅವಳಿಗೂ ಕೂಡ ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ವಿಶ್ ಮಾಡಿ ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡು ಇವಳು ಪೊಂಗಲ್ ಕೊಟ್ಟಳು. ಬೇಡ ಕಣೆ ನನಗೆ ನಿಜ ಹೊಟ್ಟೆ ತುಂಬಿಟ್ಟಿದೆ ಅಂತ ಹೇಳಿದ್ರು ಕೇಳಿಲ್ಲ, ಒಂದಿಷ್ಟಾದರೂ ತಿನ್ಕೊಂಡು ಹೋಗೆ ಅಂತ ಹೇಳ್ಬಿಟ್ಟು ಪೊಂಗಲ್ ಕೊಟ್ಟಳು. ಸೊ ಪೊಂಗಲೆಲ್ಲ ತಿಂದ್ಬಿಟ್ಟು ಬಂದೆ. ಅದಾದಮೇಲೆ ನಾನು ಏನು ಹಬ್ಬಕ್ಕೆ ಗೋಲ್ಡನ್ ಸ್ಯಾರಿ ಹಾಕ್ಕೊಂಡಿದ್ನಲ್ಲ, ಸೊ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಒಂದು ಕಾಂಪ್ಲಿಮೆಂಟನ್ನು ಕೊಟ್ಟರು, ತುಂಬ ಚೆನ್ನಾಗಿ ಕಾಣ್ತಾಯಿದೆ ಕಣೆ ಅಂತ. ಸೊ ಖುಷಿ ಆಯಿತು ಫ್ರೆಂಡ್ಸ್ ಎಲ್ಲ ಈ ಥರ ಕಾಂಪ್ಲಿಮೆಂಟ್ ಕೊಟ್ಟಾಗ. ಗೋಲ್ಡನ್ ಸ್ಯಾರಿಗೆ ಮೆರೂನ್ ಅದರದ್ದೇ ಬ್ಲೌಸ್ ಅಂತ ಗೊತ್ತಾಗ್ತಾನೆ ಇಲ್ಲ ಕಣೆ, ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ ಅಂತೇಳಿ ಅಂದ್ಲು. ಸೊ thank you ಅವ್ರಿಗೆಲ್ಲರಿಗೂ. ಅಲ್ಲಿಂದ ನಮ್ಮ ಮನೆಯವ್ರ ಚಿಕ್ಕಮ್ಮ ಮನೆಗೆ ಹೋದ್ವಿ. ಅಲ್ಲಿ ಅವರು ಒಬ್ಬಟ್ಟು ಅಡುಗೆ ಮಾಡಿದರು. ಸೊ ಅಲ್ಲೇ ಊಟ ಮಾಡಿಕೊಂಡು ಅವ್ರಿಗೂ ವಿಶ್ ಮಾಡಿ ಸೊ ಅಲ್ಲಿಂದ ನಮ್ಮ ಮನೆಗೆ ಬಂದ್ವಿ ನಾವು ರಿಟರ್ನು.
ನಿದ್ದೆ ಹೋಗ್ಬಿಡ್ತಾ ಇದೆ ಈಗ ಹಿಂದಕ್ಕೆ ಹಿಂದಕ್ಕೆ ಬಂದ್ಬಿಟ್ಟು. ಸೊ ಎಲ್ಲರಿಗೂ ಎಳ್ಳು ಬೆಲ್ಲ ಕೊಟ್ಟು ಬಂದಿದ್ದಾಯ್ತು. ಇನ್ನು ಮನೆ ಹತ್ರ ಇರೋರಿಗೆ ಕೊಟ್ಟಿಲ್ಲ ನಾನು. ನಾನು ಆ್ಯಕ್ಚುಲಿ ಅನ್ಕೊಂಡಿದ್ದು ಏನು ಗೊತ್ತಾ, ಪ್ರತಿ ವರ್ಷ ಇಲ್ಲಿ ಕೊಟ್ಬಿಟ್ಟು ಆಮೇಲೆ ಹೋಗ್ತಾ ಇದ್ದೆ. ಬಟ್ ಇವಾಗ ಅಲ್ಲಿ ಕೊಟ್ಬಿಟ್ಟು ಬೇಗ ಬೇಗ ಬಂದ್ಬಿಡೋಣ ಮನೆಗೆ, ಇಲ್ಲಿ ಬಂದು ಕೊಡೋಣ ಅನ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಇವಾಗ ಬೆಳಗ್ಗೆ ಕೊಡ್ತೀನಿ ಅವ್ರಿಗೆಲ್ಲ, ನಾಳೆಗೆ ಕೊಡ್ತೀನಿ. ಸೊ ಏನು ಮಾಡೋಕ್ಕಾಗಲ್ಲ, ನಾ ಲೇಟ್ ಆಗೋಯ್ತು. ಅಲ್ಲಿಂದ ಬಂದಿದ್ದೆ ನಾವು ಒಂಬತ್ತುವರೆ ಆಗೋಯ್ತು. ಸೊ ಒಂಬತ್ತುವರೆಗೆ ಹೋಗಿ ಎಲ್ಲ ಮಲ್ಕೊಂಡಿರ್ತಾರೆ ಪಾಪ ಅವ್ರ ಹಬ್ಬಗಳಲ್ಲಿ ಕೆಲಸ ಮಾಡಿ ಅಂದ್ಬಿಟ್ಟು ಈಗ ಕೊಟ್ಟಿಲ್ಲ. ಬೆಳಗ್ಗೆ ಹೋಗಿ ಕೊಟ್ಬಿಟ್ಟು ಹಾಗೆ ವಿಶ್ ಮಾಡ್ಬಿಟ್ಟು ಬರ್ತೀನಿ. ನೀವು ಪ್ಯಾನ್ ಹಾಕೋದು ನಿಮ್ಗೆ ಇಷ್ಟ ಆಗಲ್ಲ ಯಾಕೆ? ಸೊ ಬೆಳಗ್ಗೆಗೆ ಹೋಗಿ ಕೊಡ್ತೀನಿ ಅವ್ರಿಗೆಲ್ಲ. ಚೆನ್ನಾಗಾಯಿತು ನಮ್ಮ ಮನೆ sankranti ಹಬ್ಬ. ಇವಾಗಿನ ಸಾಂಬಾರೆಲ್ಲ ಬೇಯಿಸಿಟ್ಟಿಲ್ಲ ನಾನು. ಮೊಳಕೆ ಏನದು ಇದ್ಕಿದ ಬೇಳೆ ಸಾಂಬಾರೆಲ್ಲ ಮಾಡಿದ್ದೆ. ಇವು ನಮ್ಮ ಮನೆಯವ್ರ ಚಿಕ್ಕಪ್ಪ ಮನೆಯಲ್ಲೇ ಒಬ್ಬಟ್ಟೆಲ್ಲ ಅಡುಗೆ ಮಾಡಿದ್ರು ಅಂತ ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಸೊ ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ರಿಂದ ಇಲ್ಲೇನು ಊಟ ತಿಂದಿಲ್ಲ ಯಾರೂ. ಇವಾಗ ಮಾಡಿಟ್ಟಿರೋದನ್ನೆಲ್ಲ ಬೇಯಿಸ್ಬಿಟ್ಟು ಮಲ್ಕೋಬೇಕು. ನಾನು ಗೋಲ್ಡ್ ಸ್ಯಾರಿನ ಹಾಕೊಂಡಿದ್ದೆ. ಪೂರ್ತಿ ಲುಕ್ಕನ್ನು ಆದರೆ ಶೇರ್ ಮಾಡ್ತೀನಿ ಆಯಿತಾ. ವಿಡಿಯೋ ಮಾಡಿ ಸಿಸ್ಟರ್.
ನಮ್ಮ ಮನೇಲಂತೂ ವೀಡಿಯೋ ಮಾಡು ಅಂದರೆ ಒಬ್ರಿಗೂ ಅಂತ ಒಬ್ಬರು ಅವ್ನು ಮಾಡ್ತಾಯಿದ್ರೆ ಇಲ್ಲ ಹಸ್ಬೆಂಡ್ ಅಡ್ಡ ಬರ್ತಾಯಿದ್ರು, ಹಸ್ಬೆಂಡ್ ಮಾಡೋಕೆ ಹೋದರೆ ಮಗ ಅಡ್ಡ ಬರ್ತಾಯಿದ್ದ. ಸೊ ಹೆಂಗೋ ಅತ್ತಾಗ ಮಾಡ್ರಪ್ಪ ಅಂತೇಳಿಬಿಟ್ಟು ಆ ಒಂದಷ್ಟು ಕ್ಲಿಪ್ಪಿಂಗ್ನ ಶೇರ್ ಮಾಡಿದ್ದೀನಿ. ಅದು ರಿಯಲಾಗಿ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು ಸ್ಯಾರಿ. ಸೊ ತೊಗೊಳ್ಬೋದಾ ಅಂಥೇಳಿ ಕಮೆಂಟ್ ಮಾಡಿದರು ಒಬ್ಬರು. ಖಂಡಿತ ತೊಗೊಳ್ಳಿ, ವರ್ತಿದೆ ಪ್ರೈಸಿಗೆ ಅಂತಲೇ ಹೇಳ್ತೀನಿ. ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.